ಪರಿಚಯ ಮಾಡಬೇಕಾಗಿಲ್ಲ, ನನ್ಗಿಂತ ಹೆಚ್ಚು ನಿಮ್ಗೆ ಗೊತ್ತಿದೆ. ಅವರು ಮಾಡಿದ ತುಳು ನಾಟಕ ಎಷ್ಟು ಅಂತ ನಾನು ನಿಮ್ಗೆ ಕೇಳಿದ್ರೆ ನಿಮ್ಗೆ ಗೊತ್ತಿದೆ. ಆಗ 10 ಜನವನ್ನು ಕರೆದೆ ಸ್ಕಾಲರ್ಶಿಪ್ಗೆ ಒಳಪಡುವ ಮಕ್ಕಳನ್ನು. ನಿಮ್ಗೆ Ravi Ramakunja ಅಂದ್ರೆ ಯಾರು ಗೊತ್ತುಂಟು ಕೇಳಿದೆ. ಎಷ್ಟು ಜನರಿಗೆ ಗೊತ್ತುಂಟು? ಎಲ್ಲ ಕೈ ಎತ್ತಿದ್ರು, ನಮ್ಗೆ ಗೊತ್ತುಂಟು. ಎಲ್ಲಿ ಗೊತ್ತುಂಟು ಕೇಳಿದ್ರೆ ಯೂಟ್ಯೂಬ್ ಅಲ್ಲಿ ಗೊತ್ತುಂಟು, ನೋಡಿ ಗೊತ್ತಿಲ್ಲ. ಇವತ್ತು ಲಕ್ಷಾಂತರ ಫಾಲೋವರ್ಸ್ ಅನ್ನು ಹೊಂದಿರುವ Ravi Ramakunja ಈ ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿ ಅಂತ ಹೇಳಿಕ್ಕೆ ಅತ್ಯಂತ ಸಂತೋಷ ಪಡ್ತಾರೆ. ಅವರು ಪಾಪ್ಯುಲರ್ ಯಾವುದಕ್ಕೆ ಕೇಳಿದ್ರೆ ಹಾಸ್ಯ ಕಲಾವಿದ, ಹಾಸ್ಯ ನಟನಾಗಿ ಸಿನಿಮಾದಲ್ಲಿ ನಟಿಸಿದ್ದಾರೆ ಅವರು. ಅವರ ಹೆಸರೇನು ರಾಮಕುಂಜ ಅಂತಲೇ ಬರೆದಿದ್ದಾರೆ, ಬೇರೆ ಏನು ಬರೆಯಲಿಲ್ಲ ಅವರು. ಒಂದು ವ್ಯಕ್ತಿಯಿಂದ ಒಂದು ಊರು ಪಾಪ್ಯುಲರ್ ಆಗ್ತದೆ ಅಂತ ಹೇಳಿಕ್ಕೆ Ravi Ramakunja ಎಂಬುವರು ಪ್ರತ್ಯಕ್ಷ ಸಾಕ್ಷಿ ಆಗ್ತಾರೆ. ಬರೇ ನಟನೆ ಮಾಡಿದ್ರೆ ಅದು ಸಿನಿಮಾದಲ್ಲಿ ತುಂಬಾ ನಟರಿದ್ದಾರೆ, ರೀಲಲ್ಲಿ ತುಂಬಾ ನಟನೆ ಮಾಡುವರಿದ್ದಾರೆ. ಆದ್ರೆ ನಿಜ ಜೀವನದಲ್ಲಿ ಹೀರೋ ಆಗುವಂತ ಕೆಲಸ ಮಾಡ್ತಾ ಇದ್ದಾರೆ ಅವರು. ಕಳೆದ 3 ವರ್ಷದಿಂದ ಯಾರಾದ್ರೂ ಒಬ್ರು ಅವ್ರ ಹತ್ರ ಕೇಳ್ತಾರೆ, ನಮ್ಗೆ ಒಂದು ಪಾಪ ಇದಕ್ಕೆ ಪಬ್ಲಿಸಿಟಿಗೆ ಒಂದು ಬೈಟ್ ಕೊಡಿ ಅಂತ. ಅದಕ್ಕೆ ಇವ್ರು ಕೇಳುದು, ನಮ್ಗೆ ಶಾಲೆಗೆ 100 ರೂಪಾಯಿ ಕೊಡಿ, ನನ್ನ ಕನ್ನಡ ಮಾಧ್ಯಮ ಶಾಲೆಗೆ 150 ರೂಪಾಯಿ ಕೊಡಿ ಅಂತ ಕೇಳಿ ನಮ್ಮ ಶಾಲೆಯ ಅಕೌಂಟಿಗೆ ಅದನ್ನು ವರ್ಗಾವಣೆ ಮಾಡ್ತಾರೆ. ಹೀಗೆ ಕಳೆದ ವರ್ಷ 3 ವರ್ಷದ ಹಿಂದೆ 9,300 ರೂಪಾಯಿ ಕೊಟ್ಟಿದ್ದಾರೆ. ಅದರ ಹಿಂದಿನ ವರ್ಷ 8,750 ರೂಪಾಯಿ ಕೊಟ್ಟಿದ್ದಾರೆ. ಕಳೆದ ವರ್ಷ 9,600 ರೂಪಾಯಿ ಕೊಟ್ಟಿದ್ದಾರೆ. ಈ ವರ್ಷ ಮೇಯಲ್ಲಿ ಫೋನ್ ಮಾಡಿದ್ರು, ಸರ್ ಈ ವರ್ಷ ನಾನು ಮನೆ ಮನೆಗಳಿಗೆ ಹೋಗ್ತೇನೆ, ನನ್ನ ಬ್ರಾಡ್ಕಾಸ್ಟ್ ಗ್ರೂಪೇ ಉಂಟು 3,000 ಜನ, ಹೋಗಿ ಕೇಳ್ತೇನೆ ಮಕ್ಕಳಲ್ಲಿ, ಅವರಲ್ಲಿ ಕೇಳ್ತೇನೆ, ಕನ್ನಡ ಮಾಧ್ಯಮದಲ್ಲಿ ಕಲಿಕೆಯಲ್ಲಿ ಹಿಂದುಳಿಲಿಲ್ಲ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ ಅಂತ. ಒಟ್ಟು 221 ಜನರಿಂದ ಕಲೆಕ್ಟ್ ಮಾಡಿದ್ದಾರೆ. 100 ರೂಪಾಯಿ, 150 ರೂಪಾಯಿ, 500 ರೂಪಾಯಿ ಮನೆಯಲ್ಲೇ ಕೂತ್ಕೊಂಡು ಬರೇ ವಾಟ್ಸಪ್ ಅಲ್ಲಿ. ಒಟ್ಟು ಜಮೆಯಾದ ಹಣ 41,215 ರೂಪಾಯಿ. ಅವರು ಆರ್ಥಿಕರಾಗಿ ಬಲಿಷ್ಠರಾಗಲಿಲ್ಲ, ಕಾರ್ ತಗೊಳ್ಳಿಲ್ಲ, ಆದ್ರೆ ಚಿಂತನೆಗಳು ನಮ್ಮ ಊರಿನ ಕನ್ನಡ ಮಾಧ್ಯಮದ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕೆಂಬ ದೊಡ್ಡ ಮನಸ್ಸಿದೆ ಅವರಿಗೆ, ದೊಡ್ಡ ಕನಸಿದೆ. ಅದಕ್ಕೋಸ್ಕರ ಇವತ್ತು 30,000 ರೂಪಾಯಿಯ ಸ್ಕಾಲರ್ಶಿಪ್ ಅನ್ನು ಅವರ ಮೂಲಕವೇ ನಾವು ನೀಡ್ತಾ ಇದ್ದೇವೆ. ಅಂತ ವ್ಯಕ್ತಿಗಳನ್ನು ನಾವು ಗುರುತಿಸಿದ್ದೇವೆ. ನಮ್ಮ ಹಿರಿಯ ಶ್ರೀಗಳು ಅವತ್ತೇ ಹೇಳಿದ್ರು, ನಮಗೊಂದು ಆಜ್ಞೆ ಕೊಟ್ಟಿದ್ರು, ರಾಮಕುಂಜದಲ್ಲಿ ಯಾರು ಫೀಸ್ ಇಲ್ಲದೆ ಮಕ್ಕಳು ಮನೆಯಲ್ಲಿ ಕೂತ್ಕೊಳ್ಬಾರ್ದು, ಗೊತ್ತಾದ್ರೆ ನೀವು ಅವರೊಂದೋಗಿ ಕರ್ಕೊಂಡು ಬರ್ಬೇಕು, ನಾವು ಫೀಸ್ ಕೊಡ್ತೇವೆ. ಆ ಕೆಲಸವನ್ನು Ravi Ramakunja ಅವರು ಮಾಡ್ತಾ ಇದ್ದಾರೆ. ಹೀಗೆ ನಮ್ಗೆ ಆರ್ಥಿಕವಾಗಿ ಬಲಿಷ್ಠರನ್ನಾಗ್ಲಿಕ್ಕೆ, ಕಲಿಕೆಯಲ್ಲಿ ಮುಂದೆ ಬರಲಿಕ್ಕೆ Ravi Ramakunja ಅನ್ನುವಂತಹ ಹಿರಿಯ ವಿದ್ಯಾರ್ಥಿಗಳು ನಮ್ಗೆ ಇವತ್ತು ಇದ್ರೆ ಶಾಲೆ ನಡೆಸಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಅಂತಹ ಚಿಂತನೆ ಪ್ರತಿಯೊಬ್ಬ ಹಿರಿಯ ವಿದ್ಯಾರ್ಥಿಗೂ ತಾನು ಶಾಲೆಗೆ ಏನು ಕೊಡಬಲ್ಲೆ ಎಂಬ ಚಿಂತನೆ ಮೂಡಿಸುವುದರ ಮೂಲಕ ಅವರೊಂದು ನಮ್ಗೆ ಮಾದರಿಯಾಗಿದ್ದಾರೆ. ಸುಮಾರು ಜನ ನಂಗೆ ಫೋನ್ ಮಾಡ್ತಾರೆ, ಅವ್ರು ಯಾರು ಸರ್, ಏನ್ ಕತೆ ಅವ್ರದ್ದು ಅಂತ ಕೇಳಿದರೆ ಬರೀ ಅವರು ಕಲಾವಿದ ಮಾತ್ರ, ಆದ್ರೆ ಅವರ ಯೋಜನೆ ದೊಡ್ಡದಿದೆ, ಅವರು ಆರ್ಥಿಕವಾಗಿ ಬಲಿಷ್ಠರಾಗಲಿಲ್ಲ, ಆದ್ರೆ ಸಮಾಜವನ್ನು ಬಲಿಷ್ಠರಾಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಅವರಿಗೆ ಇನ್ನೂ ಹೆಚ್ಚು ಸಿನಿಮಾದ ಅವಕಾಶಗಳನ್ನು ಸಿಗ್ಲಿ, ಇನ್ನೂ ಹೆಚ್ಚು. ಇವತ್ತು ಬೆಳಿಗ್ಗೆ ಅವರಿಗೆ ಶೋ ಇತ್ತು, ಆಕ್ಚುಲಿ ಪ್ರೀಮಿಯರ್ ಶೋ ಇತ್ತು ಅರ್ಧ ಗಂಟೆ. ಅದಾಗಿ ಈಗ ಬರುವಾಗ ಲೇಟ್ ಆಯ್ತು, ಊಟ ಮಾಡಿದಾರ ಇವತ್ತು ಗೊತ್ತಿಲ್ಲ. ಹೀಗೆ ನಿರಂತರವಾಗಿ ಅವರು ಎಲ್ಲಿಯಾದ್ರೂ ಇಲ್ಲಿ ಆಸುಪಾಸಲ್ಲಿ ಇದ್ರೆ, ಒಂದೇ PUC ಅಲ್ಲಿ ಇದ್ರೆ, ಡಿಗ್ರಿಯಲ್ಲಿ ಇದ್ರೆ, ಹೈಸ್ಕೂಲಲ್ಲಿ ಮಕ್ಕಳಿಗೆ, ಆಸುಪಾಸಿನ ಮಕ್ಕಳಿಗೆ ಅವರು ಫೀಸ್ ಕೊಡ್ತಾರೆ, ಅವರಿಗೆ ಮಾರ್ಗದರ್ಶನ ಕೊಡ್ತಾರೆ. ತಪ್ಪು ಮಾಡಿದ್ರೆ ಶಾಲೆಗೆ ಬಂದು, ಕಳೆದ ವರ್ಷ ಒಬ್ಬ ವಿದ್ಯಾರ್ಥಿ ತಪ್ಪು ಮಾಡಿದ್ದ, ಶಾಲೆಗೆ ಬಂದು ನನ್ನ ಪರ್ಮಿಷನ್ ತಗೊಂಡು ಜೋರು ಮಾಡಿದ್ದಾರೆ ಅವರು, ನೀವಿದು ಮಾಡೋದು ತಪ್ಪು ಅಂತ. ಈ ರೀತಿಯ ಮಾರ್ಗದರ್ಶನವನ್ನು ಮಾಡ್ತಾರೆ. ಇಂಥ ಚಿಂತನೆ ಇರುವ Ravi Ramakunja ರ ಸಂಖ್ಯೆ ಸಾವಿರವಾಗ್ಲಿ ಅಂತ ಹೇಳ್ತಾ ಶ್ರೀಗಳು ಅವರನ್ನು ಹರಿಸಬೇಕು, ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತಾ ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದಾರೆ. ಮಕ್ಕಳೇ, ಕೈಗಳು ಆಯಾಸ ಆಗುದು. ಇನ್ನೊಂದು ಅವರಿಗೆ ಆಗಾಗ್ಗೆ ಕೇಳ್ತಾರಂತೆ ಕೆಲವರು ಪಬ್ಲಿಕ್, ಅದು ನೀವು ಎಲ್ಲಿಗೆ ಹಣ ಹೋಗ್ತದೆ ಗೊತ್ತಿಲ್ಲ ಅಂತ. ಅದಕ್ಕೆ ಅವರಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ತಂದಿದ್ದೇನೆ, ಅದನ್ನು ಅವರಿಗೆ ಹಸ್ತಾಂತರಿಸ್ತೇನೆ. ಅದನ್ನು ಕೇಳಿದವರಿಗೆ ಅವರು ಕೊಡಬಹುದು ಅಂತ ಕೇಳ್ಕೊಳ್ತೇನೆ. ಶ್ರೀಗಳದನ್ನು ಹಸ್ತಾಂತರಿಸಬೇಕು ಅಂತ ಕೇಳ್ತೇನೆ.
ಕಾರ್ಯಕ್ರಮದಲ್ಲಿ
ಈ ಶೈಕ್ಷಣಿಕ ವರ್ಷದಲ್ಲಿ Ravi Ramakunja ರವರಿಂದ ವಿದ್ಯಾರ್ಥಿ ವೇತನ ಪಡೆಯಲಿರುವ ವಿದ್ಯಾರ್ಥಿಗಳ ಹೆಸರು ಗೌರವಾನ್ವಿತ ಪರಮ ಪೂಜ್ಯ ಸ್ವಾಮೀಜಿಯವರು ಈ ಶಿಷ್ಯ ವೇತನವನ್ನು ನೀಡಬೇಕೆಂದು ವಿನಂತಿಸುತ್ತೇನೆ. ವಿದ್ಯಾರ್ಥಿಗಳ ಹೆಸರು Jeevan Kumar 10th C, Yashasvini 10th C, ಇನ್ನೊಬ್ಬರು Yashasvini 10th D, Kaushik 10th C, Navya 9th C. ಮುಂದಿನ ಈ ವಿದ್ಯಾರ್ಥಿಗಳನ್ನು ರವಿ ಅಣ್ಣ ಅವರು ಈ ಶಿಷ್ಯ ವೇತನವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. Rakshita, Janani 9th C, Yashwin 9th B, Prajna 8th B, Likhita 8th B. ಶಿಷ್ಯ ವೇತನ ನೀಡಿದ ರವಿ ಅಣ್ಣನಿಗೂ ಮತ್ತು ಪಡೆದ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.
ವಿನಂತಿಸ್ತಾ ಇದ್ದೇನೆ. ನೀವು ಬರುವಾಗಲೇ ದೊಡ್ಡ ಚಪ್ಪಾಳೆ ಬಿತ್ತು. ನಿಮ್ಮ ಮಾತನ್ನ ನಾವೆಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇದ್ದೇವೆ.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಆ ವಿದ್ಯಾರ್ಥಿಗಳಿಗೂ ಮೊದಲಾಗಿ ನಾನು ವಂದಿಸ್ತೇನೆ. ಸಾರಿ, ಕನ್ನಡ ಬರುವುದಿಲ್ಲ ಅಂತ ಸ್ವಲ್ಪ ತಪ್ಪುತ್ತದೆ. ನಾನು ತುಳು ಮಾತಾಡಲಿಲ್ಲ ಅವು ಕೊಡಬರ್ತಿ ಬಲ್ಲೆ. ಯಾಕೆ ಜಾಸ್ತಿ ನಾನು ಮಾತಾಡ್ತಿದ್ದೀನಿ ಎಲ್ಲ ಕಾಮಿಡಿ ಮಾಡೋದು, ನಾನು ಎಲ್ಲಿ ಕಾಮಿಡಿ ಮಾಡೋದೆಲ್ಲ ಮಾಡ್ತೇನೆ. ಮುಖ್ಯವಾಗಿ ಹೇಳೋದೇನೆಂದ್ರೆ, ಇಲ್ಲಿ ಈಗ ವಿದ್ಯಾರ್ಥಿಗಳಿಗೆ ಕೊಟ್ಟ ಹಣ ಯಾವ್ದು 10 ಪೈಸೆ ನನ್ನದಿಲ್ಲ, ಎಲ್ಲ ವಾಟ್ಸಪ್ ನಲ್ಲಿ ಕಲೆಕ್ಷನ್ ಮಾಡಿದ ಹಣ. ಇದರ ಸದುಪಯೋಗವನ್ನು ಯಾರೆಲ್ಲ ಪಡ್ಕೊಳ್ತಿಲ್ಲ, ಆ ವಿದ್ಯಾರ್ಥಿಗಳು ಒಂದು ಜೀವನವನ್ನು, ಉತ್ತಮವಾದ ಒಂದು ಜೀವನವನ್ನು ರೂಪಿಸಿಕೊಳ್ಳಿ ಮತ್ತು ನಾವು ಎಲ್ಲಿಂದ ಹೇಗೆ ಬಂದೆವು ಅಂತ ಒಂದು ನೆನಪಿಟ್ಟುಕೊಳ್ಳಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ವಂದನೆ.
ಅನ್ನೋದನ್ನು ಅರಿತು ತಮ್ಮ ವಿದ್ಯೆಯ ಮೂಲಕ ಸಮಾಜದ ತಾವು ಏನು ಮನ್ನಣೆಯನ್ನು ಪಡೆದಿದ್ದಾರೆ, ಅದನ್ನು ಈ ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ ಬಳಸ್ತಾ ಇದ್ದಾರೆ. ಇಂತಹ ಹೃದಯ ತುಂಬಾ ದೊಡ್ಡದು. ನೀವು ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ ದೊಡ್ಡದಲ್ಲ, ನಿಮ್ಮ ಈ ಹೃದಯ ಏನಿದೆ ಅದನ್ನು ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಅವರು ಇಬ್ಬರು ಕೂಡ.